ನಮಸ್ಕಾರ ಸರ್.
ನಮಸ್ತೆ ರಾಜೇಶ್, ನಮಸ್ಕಾರ.
ಇಂದಿನ ಯುವ ಜನರು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರಕ್ಕೆ ಸೇರ್ಪಡೆಯಾಗಿದ್ದಾರೆ ಹಾಗೂ ಮತ್ತು ಮತಗಟ್ಟೆಯಿಂದ ಹೊರಗಡೆ ಉಳಿತಕ್ಕಂತಹ ಒಂದು ಮತದಾರರಿಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹಾಂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಪ್ರಜಾಪ್ರಭುತ್ವದಲ್ಲಿ ವಯಸ್ಕ ಮತದಾನ ಪದ್ಧತಿಯನ್ನು ಜಾರಿಗೊಳಿಸುವ ನಿಟ್ಟಿನಲ್ಲಿ ಹದಿನೆಂಟು ವರ್ಷ ತುಂಬಿರ್ತಕ್ಕಂಥ ಗಂಡು ಹೆಣ್ಣು ಪ್ರತಿಯೊಬ್ಬರೂ ಕೂಡ ಮತದಾನದ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು. ಅದು ಪ್ರಜಾಪ್ರಭುತ್ವದಲ್ಲಿ ಮತದಾರ ಪ್ರಭುಗಳ ಹಕ್ಕು ಮತ್ತು ಕರ್ತವ್ಯ. ಯಾಕೆಂತೇಳಿದ್ರೆ ಇವತ್ತು ವಾತಾವರಣ ಹೇಗಾಗ್ತಾ ಇದೆ ಅಂದರೆ, ನಾವು ಎಲ್ಲೋ ಹೋದಾಗ ಸೇರ್ಕೊಂಡಿರ್ತೀವಿ, ನಾವು ಎಲ್ಲೋ ಕಾಲೇಜ್ನಲ್ಲಿ ಇರ್ತೀವಿ, ಅಥವಾ ಎಷ್ಟೋ ದೂರದಲ್ಲಿ ಯಾವುದೋ ವಿಶ್ವವಿದ್ಯಾಲಯಕ್ಕೆ ನಾವು ಅಡ್ಮಿಷನ್ ಆಗಿರ್ತೀವಿ, ಅಲ್ಲಿಂದ ಬರ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಬೇಕಾದಷ್ಟು ಜನ ಯುವಕರು ಮತದಾರ ಪ್ರಭುಗಳು ಮತಗಟ್ಟೆಯಿಂದ ದೂರ ಉಳ್ಕೋತಾರೆ. ಮತ್ತು ಊರಿನಲ್ಲಿರ್ತಕ್ಕಂಥ ಪಕ್ಷ ನೀತಿ, ಪಕ್ಷ ಚಟುವಟಿಕೆ, ಜಾತಿಯ ಒಂದು ವ್ಯವಸ್ಥೆಗಳಿಂದ ಹೆದರಿ ಯಾರಿಗೆ ಓಟ್ ಹಾಕ್ಬೇಕು, ಯಾವುದೋ ಜನಾಂಗದವ್ರು ನಿಂತಿದ್ದಾರೆ, ಯಾಕೆ ನಾವು ಅವ್ರಿಗೆಲ್ಲ ಮತ ಮಾಡೋಣ, ಮತ ಹಾಕೋಣ ಅಂತಕ್ಕಂಥ ಒಂದು ಒಂದು ನೆಗ್ಲಿಜೆನ್ಸಿ ಮೇಲೆ ಓಟ್ ಹಾಕದೆ ಕೂಡ ದೂರ ಉಳ್ಕೋತಾರೆ. ಖಂಡಿತವಾಗ್ಲೂ ಕೂಡ ಭಾರತದ ಪ್ರಜೆಗಳಾಗಿ ಮಾಡಬಾರ್ದು. ಯಾಕಂತೇಳಿದ್ರೆ ಈ ದೇಶದ ಪ್ರಜೆಗೆ ನಿಜವಾಗ್ಲೂ ಪ್ರಜಾಪ್ರಭುತ್ವದಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ಅತ್ಯಮೂಲ್ಯವಾಗಿರ್ತಕ್ಕಂಥ ಹಕ್ಕು ಅಂತ ಹೇಳಿದ್ರೆ, ಪ್ರತಿ ಐದು ವರ್ಷಗಳಿಗೊಮ್ಮೆ ಬರ್ತಾ ಇರ್ತಕ್ಕಂಥ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಭಾಗವಹಿಸೋದು, ಪ್ರತಿಯೊಬ್ಬರು ಕೂಡ ಮತವನ್ನು ಹಾಕೋದು, ಪ್ರತಿಯೊಬ್ಬರು ಮತವನ್ನು ಹಾಕಬೇಕು, ಆಯ್ತಲ್ಲ.
ಹ್ಞೂ ರೆಡ್ ಬರಲಿ ಬಿಡಿ
ಆ ಮತದಾನದ ಪ್ರಕ್ರಿಯೆಯಲ್ಲಿ ಎಲ್ಲರೂ ಕೂಡ ಭಾಗವಹಿಸೋರು, ಯಾವುದೇ ಪಕ್ಷಕ್ಕೆ ಓಟ್ ಹಾಕಲಿ, ಯಾವುದೇ ವ್ಯಕ್ತಿಗೆ ಓಟ್ ಹಾಕಲಿ, ಆದರೆ ಎಲ್ಲ ಪ್ರಜೆಗಳು ಕೂಡ ಮತವನ್ನು ಹಾಕಬೇಕು. ಮತವನ್ನು ಹಾಕುವುದಕ್ಕಿಂತ ಮೊದಲು ಮತದಾರ ಪಟ್ಟಿನಲ್ಲಿ ನಮ್ಮ ಹೆಸರಿದೆಯಾ ಅಂತೇಳಿ ನೋಡ್ಕೊಳ್ಬೇಕು. ಹೆಸರು ಏನಾರು ಒಂದು ವೇಳೆ ತಪ್ಪಿದ್ದಲ್ಲಿ ತಿದ್ದುಪಡಿ ಮಾಡಿಸ್ಕೊಳ್ಬೇಕು. ಮತ್ತು ತಾಲೂಕು ಚುನಾವಣಾಧಿಕಾರಿಗಳ ಮೂಲಕ ನಮ್ಮ ಮತದಾನದ ಪಟ್ಟಿನಲ್ಲಿ ನಮ್ಮ ಹೆಸರು ಇದೆಯೇ ಅಂತಕ್ಕಂಥದ್ದನ್ನು ಮೊದಲು ಖಾತ್ರಿ ಪಡಿಸ್ಕೊಂಡು ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಹದಿನೆಂಟು ವರ್ಷ ತುಂಬಿರ್ತಕ್ಕಂಥ ಗಂಡಾಗಲಿ ಹೆಣ್ಣಾಗಲಿ, ಈ ವರ್ಷ ವಿಶೇಷವಾಗಿ ಟ್ರಾನ್ಸ್ಜೆಂಡರ್ಗೂ ಕೂಡ ಈ ಸರಿ ವಿಶೇಷವಾಗಿ ಮತದಾನ ಮಾಡುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಕಾರಣ ಯಾಕೆಂತ ಹೇಳಿದ್ರೆ, ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆನೂ ಕೂಡ ಪ್ರಜಾಪ್ರಭುತ್ವದ ಪ್ರಕ್ರಿಯೆಯಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತಕ್ಕಂಥದ್ದು ಸರ್ಕಾರದ ಆಶಯ ಮತ್ತು ಸಂವಿಧಾನದ ಆಶಯವೂ ಕೂಡ ಅದೇ.
ಸರ್. ಹಾಗೆ ಈ ಒಂದು ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿನೇನೆ ಬರ್ತಾ ಇದೆ ಶುಕ್ರವಾರ, ಹೆಚ್ಚಿನ ಸಂಖ್ಯೆಯಲ್ಲಿ ಯುವ ಮತದಾರರು ಜಾಸ್ತಿ ಸಂಖ್ಯೆಯಲ್ಲಿ ಮತವನ್ನು ಚಲಾಯಿಸ್ತಾರೆ ಅಂತ ನಿಮ್ಗೆ ಇದೆಯಾ?
ಹೌದು, ಖಂಡಿತವಾಗೂ ಮತವನ್ನು ಹಾಕೋದ್ರಲ್ಲಿ ಯುವ ಜನರು ಮನಸ್ಸು ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಪ್ರಸ್ತುತದಲ್ಲಿ ಆಳುವ ಸರ್ಕಾರಗಳು ಮಾಡಿರ್ತಕ್ಕಂಥ ಒಂದು ಅನೀತಿಗಳಾಗ್ಬೋದು, ಅವೈಜ್ಞಾನಿಕವಾಗಿರ್ತಕ್ಕಂಥ ಯೋಜನೆಗಳಾಗ್ಬೋದು, ಅಥವಾ ಸಮಾಜವನ್ನು ದೇಶವನ್ನು ದಿಕ್ಕು ತಪ್ಪಿಸ್ತಾ ಇರ್ತಕ್ಕಂಥ ವ್ಯವಸ್ಥೆ ಆಗ್ಬೋದು, ಅಥವಾ ನಿರುದ್ಯೋಗ ಸಮಸ್ಯೆ ಆಗ್ಬೋದು, ಪ್ರತಿಯೊಬ್ಬರಿಗೂ ಕಾಡ್ತಾ ಇರೋದನ್ನ ಇವತ್ತು ಯುವ ಜನರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವು ಉತ್ತಮವಾಗಿರ್ತಕ್ಕಂಥ ವ್ಯಕ್ತಿಗೆ ಓಟ್ ಹಾಕಿದ್ರೆ ಉತ್ತಮವಾಗಿರ್ತಕ್ಕಂಥ ಆಡಳಿತವನ್ನು ಕೊಡ್ತಾ ಇರ್ತಾನೆ, ಖಂಡಿತವಾಗೂ ಕೂಡ ನಾವು ಒಬ್ಬ ಒಳ್ಳೆ ವ್ಯಕ್ತಿಯ ಆಯ್ಕೆಗೆ ನಾವೆಲ್ಲರೂ ಭಾಗವಹಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಯುವ ಜನರು ಉತ್ಸುಕತೆಯಿಂದ ಭಾಗವಹಿಸಬೇಕು ಅಂತೇಳಿ ಕಾಯ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇಪ್ಪತ್ತಾರನೇ ತಾರೀಕು ಮತಗಟ್ಟೆಗೆ ಪ್ರತಿಯೊಂದು ಮತಗಟ್ಟೆನಲ್ಲೂ ಕೂಡ ಯುವ ಜನರು, ಯುವತಿಯರು ಎಲ್ಲರೂ ಕೂಡ ಬಂದು ಮತವನ್ನು ಹಾಕ್ತಾರೆ. ಖಂಡಿತವಾಗೂ ಒಬ್ಬ ಉತ್ತಮವಾಗಿರ್ತಕ್ಕಂಥ ವ್ಯಕ್ತಿಯನ್ನು ಆಯ್ಕೆ ಮಾಡ್ತಕ್ಕಂಥ ಒಂದು ವಾತಾವರಣ ಇವತ್ತು ಸೃಷ್ಟಿಯಾಗ್ತಾ ಇದೆ. ನಿಜವಾಗ್ಲೂ ಕೂಡ ಇವತ್ತು ಮಳೆನೂ ಕೂಡ ಬಂದಿದೆ. ನಮ್ಮ ಪ್ರಕೃತಿಯೂ ಕೂಡ ನಮ್ಮ ಜನರನ್ನು ಒಂದು ಕರುಣೆ ತೋರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಮತದಾರ ಪ್ರಭುವು ಕೂಡ ಅದೇ ರೀತಿ ಇವತ್ತು ಒಳ್ಳೆಯ ನಾಯಕನನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವರೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಖಂಡಿತ ಶಾಲಾ ಕಾಲೇಜುಗಳಲ್ಲಾಗ್ಬೋದು, ಪ್ರಿನ್ಸಿಪಾಲ್ ಆಗ್ಬೋದು, ಅಥವಾ ಸಂಬಂಧಪಟ್ಟಂಥ ಸಂಪನ್ಮೂಲ ವ್ಯಕ್ತಿಗಳಾಗ್ಬೋದು, ಅವರಿಗೆ ಮತದಾನದ ಮೌಲ್ಯವನ್ನು ತಿಳಿಸುವ ಮೂಲಕ ನೀವೆಲ್ಲರೂ ಹೋಗಿ ಮತವನ್ನು ಹಾಕಿ ಖಂಡಿತವಾಗಲೂ ಕೂಡ ನೀವು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯವನ್ನು ಮಾಡಬೇಡಿ. ಒಂದೊಂದು ಮತವೂ ಕೂಡ ಈ ರಾಷ್ಟ್ರದ ಭವಿಷ್ಯವನ್ನು ಕಾಯುತ್ತೆ ಅಂತಕ್ಕಂಥ ಒಂದು ಜಾಗೃತಿಯನ್ನು ಅಲ್ಲಲ್ಲಿ ಆಯಾಯ ಹಂತದಲ್ಲಿ ಮೂಡಿಸ್ರೆ ಎಲ್ಲ ಯುವಕರು ಕೂಡ ಖಂಡಿತವಾಗೂ ಮತವನ್ನು ಹಾಕ್ತಾರೆ. ಮತದಾನ ಹೆಚ್ಚಿದಷ್ಟು ಉತ್ತಮವಾಗಿರ್ತಕ್ಕಂಥ ವ್ಯಕ್ತಿ ಆಯ್ಕೆ ಆಗ್ತಾನೆ, ಮತ ಕಡಿಮೆ ಆದಷ್ಟು ಕೆಟ್ಟ ವ್ಯಕ್ತಿ ಆಯ್ಕೆ ಆಗ್ತಾನೆ. ದೇಶ ಹಾಳಾಗುತ್ತೆ, ದಿವಾಳಿ ಆಗುತ್ತೆ, ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ತುಂಬ ಧಕ್ಕೆ ಆಗುತ್ತೆ. ಆ ನಿಟ್ಟಿನಲ್ಲಿ ಸಂವಿಧಾನಕ್ಕೂ ಕೂಡ ನಾವೆಲ್ಲರೂ ದ್ರೋಹ ಮಾಡಿದಾಗುತ್ತೆ. ಆದ್ದರಿಂದ ಸಂವಿಧಾನದ ಆಶಯವನ್ನು ಎತ್ತಿಡಿಬೇಕು ಅಂತ ಹೇಳಿದ್ರೆ ಹದಿನೆಂಟು ವರ್ಷ ತುಂಬಿರ್ತಕ್ಕಂಥ ಗಂಡಾಗಲಿ ಹೆಣ್ಣಾಗಲಿ, ಜಾತಿ ಇಲ್ಲದ ವರ್ಣವಿಲ್ಲದ ಪ್ರತಿಯೊಬ್ಬರು ಕೂಡ ಮತದಾನದ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು. ಅದು ನಮ್ಮ ಸಂವಿಧಾನದ ಆಶಯ ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ನಾನು ಹೇಳ್ತೀನಿ.
ತುಂಬ ತುಂಬ ಧನ್ಯವಾದಗಳು ಕಾಳಿಂಗಸ್ವಾಮಿ ಸಿದ್ಧಾರ್ಥ ಅವರೇ. ನೋಡ್ರ ಸ್ನೇಹಿತರೆ, ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಇಂದಿನ ಯುವ ಮತದಾರರು ದ್ಯಾ- ಹೆಚ್ಚಿನ ಸಂಖ್ಯೆಯಲ್ಲಿ ಇರೋದ್ರಿಂದ ಹಾಗೂ ಮತಗಟ್ಟೆಯಿಂದ ಹೊರಗಡೆ ಉಳಿತಕ್ಕಂತಹ ಹಲವಾರು ಮತ ಮತದಾರ ಪ್ರಭುಗಳು ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ನಡೀತಕ್ಕಂತಹ ಸಾರ್ವತ್ರಿಕ ಚುನಾವಣೆಯಲ್ಲಿ ತಪ್ಪದೇ ಎಲ್ಲರೂ ಕೂಡ ಮತವನ್ನು ಹಾಕುವಂತಹ ನಿಟ್ಟಿನಲ್ಲಿ ನಾವೆಲ್ಲವೇ ಒಳ್ಳೆಯ ಭವ್ಯ ಭಾರತದ ಒಂದು ಪ್ರಜಾಪ್ರಭುತ್ವವನ್ನು ಕಟ್ಟೋಣ ಅಂತ ಆ, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದಂಥ ಕಾಳಿಂಗಸ್ವಾಮಿ ಸಿದ್ಧಾರ್ಥ ಅವರಿಗೆ ನಾನು ತುಂಬ ಇರೋದು ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು ರಾಜೇಶ್, thank ಯು.
ಆ,
ಒಳ್ಳೆ ವಿಚಾರವನ್ನು ಹೇಳಿದ್ದೀರಾ, ಖಂಡಿತವಾಗಲೂ ಕೂಡ ನಾವೆಲ್ಲರೂ ಸಹಕರಿಸೋಣ.
ಹಾಗಾಗಿ ನಮ್ಮ ಜೊತೆ ಇದ್ದಾರೆ ಕ್ಯಾಮ್ರಾಮನ್ ಶಿವು ಹಾಗೂ ನನ್ನ ಹೆಸರು ಮಿಮಿಕ್ರಿ ರಾಜ್ ಗುಂಡ್ಲುಪೇಟೆ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.